ಯಾಕೆ ಮಗ್ನೆ, ಯಾಕೆ ಸಪ್ಕಿದ್ದಿದ್ದೆ? ಯಾಕವ ಏನಾಯ್ತಪ್ಪ, ಯಾಕೆ ಸಪ್ಕಿದಿ?
ಅಜ್ಜಿ ಮತ್ತೆ ಅಮ್ಮನೂ ಅಪ್ಪನೂ ಅಲ್ಲಿ ಮನಿಕ ಬಾ ನಮ್ ಜೊತೆ ಅಂತ ಕರೀತಾವ್ರೆ.
ಓ ಯಾಕಂತೆ? ನನ್ನ ಮಗ ನನ್ನ ಜೊತೆ ಮನೆ ಕೇಳಬೇಕು, ಬೋವ ಮನೆ ಕಳದ.
ಇವತ್ತು ಒಂದ್ ದಿವಸ ನನ್ ಜೊತೆ ಮನಿಕೋ ಅಂತಾರೆ.
ಓ ನಾನು ಇದ್ ಬರಕಿಲ್ಲ ಕಣಪ್ಪ, ನನ್ನ ಮಗ ಇಲ್ದಾರೆ ನಾನು ಇದ್ ಬರಕಿಲ್ಲ, ನನ್ನ ಮಗ ನಂತವೇ ಮನೆ ಕೇಳಬೇಕು. ಹೇಳ್ತೀನಿ ಸುಮ್ಕಿರು. ಲೇ ಗಾಯತ್ರಿ, ಗಾಯತ್ರಿ ಅಲ್ಲ ಕಣೆ ಮಗ, ಅದಕ್ಕೆ ಸರಿ ಬಿಡು ನೀನುವೇ. ಯಾಕೆ ನನ್ನ ಮಗನ ನಮ್ಮ ತ ಮನೆಗೆ ಅಂತಲ್ಲ, ನನ್ನ ಮಗ ಮುನ್ಸ್ಕಟ್ಕೊಂಡವನೇ.
ಅಯ್ಯೋ ಅವ್ರ ಅಪ್ಪ ಮನಸ್ಕೋಬೇಕು ಅಂತವ್ರೆ ಕಣವ ಇವತ್ತು ಒಂದ್ ದಿವಸ.
ಅಯ್ಯೋ ನನ್ನ ಮಗ ಇಲ್ದಾರೆ ನನಗೂ ನಿದ್ ಬರಕಿಲ್ಲ ಕಣೆ ಮಗ.
ಇವತ್ತು ಒಂದ್ ದಿವಸ ಮನಸ್ಕೋಬೇಕಂತೆ ಬಿಡು, ಮನಸ್ಕೊಳ್ಳಂತೆ.
ಸರಿ ಬಿಡು, ಹೋಗ್ ಮಗನೆ, ಹೋಗಪ್ಪ ತೆಗಿ. ಇವತ್ತು ಒಂದು ದಿವಸ ಅಪ್ಪ ಆಸೆ ಮಾಡ್ತದೆ, ಮಗನ ಮನಸ್ಕೊಳಕ್ಕೆ ಆಸೆ ಮಾಡ್ತದೆ. ಹೋಗು ಮನೆಗೆ ಹೋಗ್ ಮಗನೆ.
ನನ್ ಸೊಸೆ ಮುದ್ದು ಯಾಕಂಗ್ ಕುಂತಿದ್ದಾಳ ಅಲ್ಲಿ? ಬವ್ವ ಎದ್ ನಡಿ ಮನೆ ನಡಿ, ಅಪ್ಪ ತಕ್ಕ ಹೋಗಿ.
ಅಣ್ಣ ಎಂತ ಅಣ್ಣ ಅಂದಿಯೇ? ಇವನ್ಗೆ ಯಾಕನಮ್ಮ ಮದ್ವೆ ಆಗೋದು ನೀನು? ಮಾವನ ಮಗ, ಅತ್ತೆ ಮಗ, ನಿಮ್ಮ ಯಜಮಾನ್ರಿ ಇವರು. ಎಂತ ಆ ಹ್ಞೂ ಇಲ್ಲ ಹ್ಞೂ ಹ್ಞೂ ಇಲ್ಲ. ನಿನ್ನ ಮದುವೆ ಮಾಡ್ಕೊಳ್ಳೇಬೇಕು ನೀನು.
ನಂಗೆಲ್ಲ ಅನ್ಬೇಡ, ನಂಗೆ ಸೇಮ್ ಆಯ್ತದೆ.
ಏ ಯಾವ ಸೇಮು ಆಯ್ಕಿಲ್ಲ, ಏನೂ ಇಲ್ಲ. ಅಣ್ಣ ಅನ್ಬೇಡಕನವ ನೀನು ದೀಪು, ಅಣ್ಣ ಅನ್ಬೇಡ ಹರಿಸುನ. ಏನಂದ ಹೇಳು?
ಅಜ್ಜಿ ಆ ಥರ ಎಲ್ಲ ಹೇಳ್ಬೇಡ.
ನಾಚಿಕೆ ಬರ್ಬಿಟ್ಟು ನಾಚಿಕೆ ಕಣವ ಇವಕ್ಕೆ.
ಏ ಹೈಕ್ಳು ಮುಂದ್ಗಡೆ ಅಂತೆ ಮಾತ್ಕೊಳ್ಳವೆಲ್ಲವ ನಿನ್ಗೆ? ಈಗಲೇ ಅಂತೆ ಮದ್ವೆ ಸುದ್ದಿ ಎತ್ತಿ ನೀ ನಂಗೆ ಮಕ್ಳು ಮುಂದ್ಗಡೆ ಹಂಗೆಲ್ಲ ಮಾತಾಡಾರ ಗೊತ್ತಾಯ್ತು ನಿನ್ಗೆ?
ಅಯ್ಯೋನೇ ಸುಮ್ ಕೂತ್ಕಣೆ, ಈಗಿದ್ದವ್ರಿಗೆ ಇರಕಿಲ್ಲ ಮಗ. ನಾನೊಂದು ಮಾತು ಕೇಳ್ತೀನಿ, ಇಲ್ಲ ಅಂತ ನಡ್ಸ್ಕೊಟ್ಟಿಯ?
ಏನವ
ಮಗ? ನಾನು ಇರ್ಲಿ ಸಾಯ್ಲಿ, ಅಯ್ಯೋ ನಾನು ಇದ್ದಂಗಾಯ್ತು ಅಲ್ಲಿ ಗಂಟವ. ನಾನಿದ್ರೆ ಇರ್ಲಿ, ಇಲ್ದ್ರ ಸತ್ತ ಸಾಯ್ಲಿ, ನಾನೇನಿದ್ದು ದೇಶ ಆಡ್ಬೇಕಾಗಿಲ್ಲ ಮಗ. ಏನು ಗೊತ್ತಾ, ನೀನು ಇವೆಣ್ಣ ದೀಪನ ನೀನು ಹರಿಸರು ಮದುವೆ ಮಾಡ್ಕೋಬೇಕು ಕಣವ. ನಾನು ಇರ್ಲಿ ಇಲ್ದವಲಿ ನೀನು ಮದುವೆ ಮಾಡ್ಕೋಬೇಕು ನೀನು ಕಣ್ಣೆ ಮಗ. ಕಷ್ಟವೋ ಸುಖವೋ ಹೆಂಗಾರೆ ಅಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿ ನೋಡ್ಕತಿ ಅಂತ ನನ್ಗೆ ಗೊತ್ತು. ಅವ್ರವ್ವ ಕಷ್ಟಪಟ್ಟಂಗೆ ಅದು ಕಷ್ಟಪಡ್ಬೇಕು ಕಣ್ ಮಗ. ನೀನು ಚೆನ್ನಾಗಿ ನೋಡ್ಕೋಬೇಕು ಕಣ್ಣೆ ಮಗ, ನಿನ್ನ ತಮ್ಮನ ಮಗಳೇ.
ಅಯ್ಯೋ ಇನ್ನೂ ಮಲ್ಲ ಇನ್ನೂ ಸುಮ್ಮನಿರವ ಬೇಕಂಗಂದಿಯೇ. ಆಯ್ಸು ಅರ್ಗೆ ಕೊಟ್ರೆ ನಾನು ನಿಜಕ್ಕೂ ಮಾಡ್ಕತ್ತೀನಿ ಕಣವ. ನನ್ನ ಮನ್ಸಲ್ಲಿರೋದು ಅದೇ, ನನ್ನ ತಮ್ಮನ ಮಗಳನ್ನ ಮಾಡ್ಕೋಬೇಕು ಅನ್ನೋದೇ ನನಗೂ ಆಸೆ ಇರೋದು. ಮಾಡ್ಕತ್ತೀನಿ ಸುಮ್ಕಿರು, ನೀನು ಯಾಕೆ ಯತ್ನೆ ಮಾಡಿ ಸುಮ್ಕಿರು, ನಾನು ಮಾಡ್ಕತ್ತೀನಿ ಬಿಡವ, ನೀನು ತಲೆಗೆಡ್ಸ್ಕೋಬೇಡ.
ಸರಿ ಕಣೆ, ಈಗ ಒಂಥರ ಮನ್ಸು ಸಮಾಧಾನ ಆಯ್ತು ಕಣ್ಮಗ. ಯಾಕೋ ಇದನ್ನ ಹೇಳ್ಬೇಕು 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 ಅಂತ ಅವತ್ತಿಂದನೂ ಮನ್ಸಲ್ಲಿ ಮಡಿಕೊಂಡು ಕೊರಿತಾನೆ ಇತ್ತು ಕಣ್ಣೆ ಮಗ. ಇವತ್ತೊಂಥರ ಸಮಾಧಾನ ಆಯ್ತು ಹೆಂಗೋ ಸದ್ಯಕ್ಕೆ ಒಳ್ಳೇದ ಆಲಿ.
ನೀನು ಏನಾರು ಅನ್ಕವ, ನಾನು ಮನ್ಸಲ್ಲೂ ಅದೇ ಇರೋದು ಕಣವ. ಈಗಲೇ ಯಾಕೆ ಸುದ್ದಿ ಮಕ್ಳು ಮುಂದ್ಗಡೆ ಹಂಗೆ ಮಾತಾಡ್ಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದಿದ್ದು. ನೀನೇನು ತಲೆಗೆಡ್ಸ್ಕೋಬೇಡ ಕಣವ, ನೀನು ಆಸೆ ನಿರಾಸೆ ಮಾಡಕ್ಕಿಲ್ಲ. ಯಾವತ್ತಿದ್ರು ದೀಪು ನಮ್ಮನೆ ಸೊಸೆನೆಯ, ಸರಿಯವ?
ಸರಿ ಕಣ್ಮಗ, ಸರಿ. ಆ ಭಗವಂತ ಒಳ್ಳೇದು ಮಾಡ್ಲಿ ಕಣ್ಣೆ ಮಗ.
ಏ ಈಗಲೇ ಮಾಡ್ತಾ ಇದಾರ ನಿನ್ ಮದ್ವೆಯ? ಸುಮ್ನಿರು. ಮದ್ವೆ ಆಯ್ಕಿಲ್ಲ.
ಆಯ್ತು ಓಲ ಓಲ ಹೋಗ್ ಮನೆಕೊಲ ಹೋಗಿ ಹೋಗಿ ಅಪ್ಪನ ಜೊತೆ ಮನೆಗೆ ಹೋಗಿ. ಇವತ್ತು ಅಪ್ಪ ಮನಸ್ಕೋಬೇಕು ಅಂತದೆ. ಹ್ಞೂ ಸರಿ ಆಯ್ತು ಅವ್ವ. ಹ್ಮ್ ಚೆನ್ನಾಗಿರವ. ಯಾಕವಂಗಂದಿ ನೀನು ಸಹಾಯ ಮಾತ ಹಂಗನ್ಬೇಡ ನೀನು ಚೆನ್ನಾಗಿರು. ನಾವು ಎಲ್ಲಿದ್ರು ಚೆನ್ನಾಗಿರ್ತೀವಿ ಕಣವ. ಹ್ಮ್, ನೀನ್ ಚೆನ್ನಾಗಿರವ.
ಅದಕ್ಕೆ ಹಂಗಂದು ಎಲ್ಲಿದ್ರು ಚೆನ್ನಾಗಿರ್ತೀವಿ ಅಂದ್ಬಿಟ್ಟು ಆ, ಯಾಕೆ ಇಲ್ಲಿರಕ್ಕಿಲ್ವಾ?
ಅಲ್ಲ ಇರ್ತೀವಿ ಹ್ಮ್, ಹೇಳಿದ್ದು.
ಆ, ಚೆನ್ನಾಗಿರ್ಬೇಕು ಅದೇ ಅಲ್ವೋ ಕೇಳೋದು. ನನಗೂ ನೀವು ಚೆನ್ನಾಗಿದ್ಬಿಟ್ರೆ ನಂಗೆ ಇನ್ನೇನೇ ಬೇಕು ಮಗ. ನಾನು ಅದನ್ನೇ ಕೇಳೋದು. ಆ ಭಗವಂತ ಒಳ್ಳೇದು ಮಾಡ್ಲಿ ಕಣವ. ಚೆನ್ನಾಗಿರು, ಎಲ್ಲಿದ್ರು ಚೆನ್ನಾಗಿರ್ತೀಯ. ನಾವೇನು ಯಾರು ಋಣ ತಿಂದಿಲ್ಲವ ಏನೋ. ಆಗ ಆ, ಮ- ಆ, ಅಲ್ಪ ಬುದ್ಧಿ ಕಲ್ತ್ಕೊಂಡು ಒಂಚೂರು ನಾನು ಆ, ಬೋಧಿನಿ ಆಡೀನಿ, ಜನಗಳ ಕೈಲಿ ತೂ ಅನ್ಸ್ಕೊಂಡಿನಿ, ಮಾತಾಡಿ ಮಾತಾಡಿ ಬಾಳೆ ತೂ ಅನ್ಸ್ಕೊಂಡಿನಿ. ಇನ್ನು ಯಾವಾರನ್ನೂ ಇಷ್ಟ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಕಣ್ಮಗ. ಎಲ್ಲಾರನ್ನೂ ಅಕ್ಕಪಕ್ಕದಲ್ಲಿರೋ ಅಣ್ಣ ತಮ್ಮದಿರೋ ಅನ್ಕೊಂಡು ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡು ಹೋಗ್ಬೇಕು. ನನಗೀಗೆಲ್ಲ ಅರ್ಥ ಆಗೋಯ್ತು ಕಣ್ಮಗ ನಿಜವಾಗ್ಲೂ. ಏನು ಮಾಡಿಯೇ ಇನ್ನು ನಿನ್ನ ತಮ್ಮ ಒಬ್ಬ ಇದ್ದು ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೊಂಟೋಗಿದ್ರೆ ಇವತ್ತು ನನ್ನ ಸೊಸೆ ಈ ಚಿಕ್ಕ ವಯಸ್ಸಿಗೆ ಹಿಂಗೆ ನರ್ಕ ಅನುಭವಿಸ್ತಾ ಕುಂತವಳೆ. ನೋಡಿದ್ರೆ ಹೊಟ್ಟೆ ಉರಿತದೆ ಮಗ. ಏನು ಮಾಡಿಯೇ, ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಅವೇನೊಂದು ಕಷ್ಟ ಅವೇನೊಂದು ಗೊತ್ತು. ಏನು ಮಾಡಿಯವ್ವ, ಹಾಳಾದ ಮೂರ್ವ ಯಾವ ಕೆಲಸ ಮಾಡ್ಬಿಟ್ಟು ಹೊಂಟೋದ ನೋಡು. ಅವನೇನೋ ಹೋಗಿ ಸೇರ್ಕೊಂಡ ಅತ್ತಾಗೆ ನರ್ಕಕ್ಕೆ. ಈಗ ಇರೋ ನರ್ಕ ಅನುಭವಿಸ್ತಾ ಕೂತವ್ರೆ. ಏನು ಮಾಡಿಯೇ, ಹೆಂಗೋ ಒಳ್ಳೆ ಸೊಸೆಯಾಗಿರೋದಕ್ಕೆ ಒಳ್ಳೆ ಮಗಳಾಗಿರೋದಕ್ಕೆ ಇವತ್ತು ಅವಳು ಒಂದು ಚೂರ ತೂ ಅನ್ಸ್ಕೊಳ್ದಾನೆ ಒಂದು ಬೆಟ್ಟು ಬಗ್ಗಿಸ್ಕೊಳ್ದಂಗೆ ಬಾಟ ಮಾಡ್ಕೊಂಡು ಹೆಂಗೋ ಹೋಯ್ತಾವಳೆ ಕಣ್ಮಗ. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಯ್ತದೆ ವೇಣನ ಬಗ್ಗೆ ಕಣ್ಮಗ. ಅವಳು ಒಳ್ಳೆತನಕ್ಕೆ ಒಳ್ಳೇದಾಗ್ಬಿಟ್ರೆ ಸಾಕು ಕಣೆ ಮಗ. ನಮ್ದೊಂದು ನೇರ್ಪ್ ಮಾಡ್ಕೊಂಡು ಒಂದು ಮನೆಯೋ ಒಂದು ಏನೋ ಒಂದು ಒಂದಿಷ್ಟಾಗಲ ಸೂರು ಮಾಡ್ಕೊಬಿಟ್ರೆ ನಾವು ನಮಗೆ ಹೆಂಗೋ ನೆಮ್ಮದಿ ಆಯ್ತದೆ ಕಣ್ಮಗ. ನಾನು ಸಾಯ ಹೊತ್ತಿಗೆ ಒಂದು ಸೂರು ಮಾಡ್ಕೊಟ್ಬಿಟ್ರೆ ನಂಗೆ ನೆಮ್ಮದಿ. ಅದೊಂದು ಕೊರತೆ ಅದೇ ಕಣ್ಮಗ.
ಅವ ನಾವೇನು ಯಾರು ಋಣ ತಿಂದಿಲ್ಲ, ಒಳ್ಳೇದಾಯ್ತದೆ ಸುಮ್ನಿರವ. ದೇವ್ರು ಅದೆಷ್ಟು ಪರೀಕ್ಷೆ ಕೊಟ್ಟನ್ ಕೊಡ್ಲಿ ನೋಡೋದು ಸುಮ್ನಿರು. ನಾವು ತಾಳ್ಮೆಯಿಂದ ಎದುರಿಸ್ಬೇಕು ಕಣವ. ಬಂದಿದ್ದ ಕಷ್ಟ ಎಲ್ಲ ಬರ್ಲಿ, ತಾಳ್ಮೆ ಅನ್ನೋದು ಇರ್ಬೇಕು ಮನ್ಸಂಗೆ.
ಹೆಂಗೋ ಕಣ್ಮಗ, ಹೆಂಗೋ ಚೆನ್ನಾಗಿರಿ, ಅಷ್ಟೇ ಬೇಕಾಗಿರೋದು ನನಗೆ. ನೀವೆಲ್ಲ ಚೆನ್ನಾಗಿದ್ಬಿಟ್ರೆ ಸಾಕು ಕಣ್ಮಗ. ಅವಳು ಮಾತ್ರ ನಾನು ಇರಲಿ ಬಿಡ್ಲಿ, ನೀವು ಕೈ ಬಿಡಬೇಡಿ ಕಣ್ಮಗ, ಕೈ ಬಿಡಬೇಡಿ ನೀವು. ಇವು ಎಣ್ಣೆ ಮಾತ್ರ ನಿನ್ನ ಮನೆ ಸೊಸೆ ಮಾಡ್ತಾನೆ ಬೇಕು ಕಣೆ ಮಗ. ನನಗೆ ಆಗಲೂ ಸಮಾಧಾನ ಆಗೋದು. ನನ್ನ ಮಗ ಭಾಳ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊತಾನೆ, ಚೆನ್ನಾಗಿ ನೋಡ್ಕೊತಾನೆ. ಅವ್ರ ಅಪ್ಪ ಅವ್ರ ಸ್ವಾದ್ರ ಮಾವ ಹೊಟ್ಟೆ ಉರ್ಸ್ದಂಗೆ ಹೊಟ್ಟೆ ಉರ್ಸಕ್ಕಿಲ್ಲ, ಚೆನ್ನಾಗಿ ನೋಡ್ಕೊತಾನೆ ವೆಣ್ಣ ದೀಪನ. ಅದಕ್ಕೆ ನಾನು ಆಸೆ ಮಾಡೋದು ಕಣ್ಮಗ.
ಎಲ್ಲ ಒಳ್ಳೇದಾಯ್ತದೆ ಸುಮ್ನಿರವ. ಅವ್ವ ನಿದ್ದೆ ಬರ್ತದೆ, ಹೋಗಿ ಮನೆಗೆ ಹೋಗು.
ಓದ್ಕೆ ಇನ್ನೂ ಮನ್ಗಿಲ್ವ ನೀವು?
ಇಲ್ಲ ಕದ್ ಬವ್ವ.
ಅವನೆಲ್ಲ ರಿಸೈಲಿದನು
ಅವ್ರ ಅಪ್ಪಂತ ಮನೆ ಕತ್ತಿನ ಹೋದ.
ಅಯ್ಯೋ ಹೋಯ್ಕಲ ಹೋಯ್ಕಲ ಅಂದ್ರೆ ಏನು ಬಲವಂತದಿಂದ ಮನಸ್ಕತ ಕೂತಾರ ಕಣವ ಗಂಡು ಇರ್ತವೆ ಮಗಿನ. ಯಾಕದ್ಕೆ?
ಅಯ್ಯೋ ಅವರಪ್ಪ ಮನಗಿಸ್ಕೋಬೇಕು ಅಂತ ಅಂತು ಕಣವ ಅದಕ್ಕೆ.
ಹ್ಮ್, ಸರಿ ಅದಕ್ಕೆ.
ಮಗ ಹ್ಮ್, ಚೆನ್ನಾಗಿರ್ಲ, ತಲೆಗೆಡ್ಸ್ಕೋಬೇಡಿ, ಯಾವ್ದು ತಲೆಗೆಡ್ಸ್ಕೋಬೇಡ ಮಗ. ದೇವ್ರು ಒಳ್ಳೇದ್ ಮಾಡ್ತಾನೆ, ನೆಮ್ಮದಿ ಕಾಲ ಕಳ್ಕೊಂಡು ಹೋಗವ.
ನೀವೆಲ್ಲ ಇರ್ಬೇಕಾದ್ರೆ ನಾನೇ ಯಾಕೆ ಯತ್ನೆ ಮಾಡೋಣ? ಅದಕ್ಕೆ ನಾನು ಯತ್ನೆ ಮಾಡಕ್ಕಿಲ್ಲ, ನೀವೇ ನಂಗೆ ಧೈರ್ಯ.
ಹಂಗನ್ಬೇಡ ಕಣವ, ನಿನಗೆ ನೀನೇ ಧೈರ್ಯ ತಕೋಬೇಕು. ನೀನಿಗೆ ನೀನೇ ಧೈರ್ಯ ತಕೊಂಡು ಚೆನ್ನಾಗಿರಿ. ಅತ್ತೆ ಸೊಸೆಯರು ಈಗ ಹೆಂಗೆ ಬಾಟ ಮಾಡ್ಕೊ ಹೋಯ್ತಾ ಇದ್ದೀರೋ ಹಂಗೆ ಖುಷಿ ಖುಷಿಯಿಂದ ನೀವು ಚೆನ್ನಾಗಿರ್ರವ ನೀವು.
ಹ್ಮ್, ನಮ್ಗೆ ಅಷ್ಟೇ ಸಾಕು. ಈಗ ಹೆಂಗೆ ಹೊಗಳ್ಸ್ಕೊತಿದ್ರು ಅತ್ತೆ ಸೊಸೆ ಅಂದ್ರೆ ಹಿಂಗೆ ಇರ್ಬೇಕು ಅಂದ್ಬಿಟ್ಟು ಹಂಗೆ ಹೊಗಳ್ಸ್ಕೊಂಡು ಚೆನ್ನಾಗಿ ಬಾಳ್ಟ ಮಾಡ್ಕೊಂಡು ಹೋಗೋದ್ ಕಲೀರಿ.
ಅದಕ್ಕೆ ನಿಜ ಹೇಳ್ಬೇಕು ಅಂದರೆ ನಾನು ನಿಜವಾಗ್ಲೂ ನಾನು ಅತ್ತೆ ಮನೆಯವನಿ, ಅತ್ತೆ ಕೈ ಕೆಳಗೆ ಇವ್ನಿ ಅಂತ ನನಗೆ ಅನ್ಸೇ ಇಲ್ಲ ಒಂದು ದಿವಸನೂ. ನಮ್ಮ ಅಪ್ಪನ ಮನೆಯವನಿ ಅನ್ನಂಗೆ ನನಗೆ ಮನ್ಸ್ಕನ್ಸೋದು ಅಷ್ಟು ನೆಮ್ಮದಿಯಾಗಿವ್ನಿ ನಾನು. ಗಂಡ ಇಲ್ಲ ಅನ್ನೋದೊಂದು ಬಿಟ್ರೆ ಇನ್ನೇನು ನನ್ನ ಕೊರತೆ ಇಲ್ಲ, ಏನಿಲ್ಲ ಬಿಡಿ, ನಾನು ನೆಮ್ಮದಿಯಾಗಿವ್ನಿ. ಅತ್ತೆನೂ ತುಂಬ ಚೆನ್ನಾಗಿ ನೋಡ್ಕೊತಾರೆ, ನೀವು ಅಕ್ಕ ತಂಗಿಯರಿಗೆ ಹೆಚ್ಚಾಗಿ ನೋಡ್ಕೊತಿದ್ದೀರಿ, ಇನ್ನೇನಾಗಬೇಕು?
ಸರಿ ಮಗ, ಅವ್ವ ಮನೆಗೆ ಹೋಗ್ರವ, ಓದ್ತಾ ಇದ್ದ ಮನೆಗೆ ಹೋಗಿ.
ಅಯ್ಯೋ, ಇಷ್ಟು ದಿವಸ ಹತ್ತು ಗಂಟೆ ಹನ್ನೆರಡು ಗಂಟೆ ಗಂಟವ ಕುಡ್ಸ್ಕೊಂಡ್ ಮಾತಾಡ್ತಿದ್ದೆ, ಇವತ್ತೇನವ ಒತ್ಲತ್ತೆ ಮನೆಗೆ ಹೋಗಿ ಮನೆಗೆ ಹೋಗಿ ಅಂತ ಇದ್ದಿ.
ಅಯ್ಯೋ ಟೈಮ್ ನೋಡ, ಅರೆ ಎಷ್ಟೊತ್ತಾಗಿರೋದು ಅಂದ್ಬಿಟ್ಟು ಹೋಗಿ ಮನೆಗೆ ಹೋಗವ.
ಸರಿ ಆಯ್ತು ಕಣವ.
Ko ko ko.
ಅತ್ತೆ ಅತ್ತೆ ಅತ್ತೆ, ಓ ಶಿವ ಹೋಗು, ಇವು ಉಂಡಿದ್ಕು ಹತ್ಕೋ ಮಗ. ಏನು ಒಸಿ ಚೆನ್ನಾಗಿ ನಿದ್ ಬರ್ನಿಲ್ಲ ಕಣವ, ಒಸಿ ಚೆನ್ನಾಗಿ ನಿದ್ ಬರ್ನಿಲ್ಲ. ಇವ್ ನನಗೂ ಅಷ್ಟೇ ಮಗ್ಳು ಊರ್ದಕ್ಷಣ ಅದು ಹೆಂಗ್ ನಿದ್ ಬತ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಓ ಅದಕ್ಕೆ ಇನ್ನೂ ಎದ್ದಿಲ್ವಾ? ಅದೇನೋ ಕಣಪ್ಪ, ಇಲ್ಲ ಅಣ್ಣ ಎದ್ದು ಕೆಲ್ಸ ಕೆಲ್ಸಕ್ಕೆ ಹೋಗಿದ್ದೇನೋ, ಅದಕ್ಕೆ ಇನ್ನೂ ಎದ್ದಿಲ್ಲ. ಹೇಳ್ಸಗವ ಕಾಪಿ ಕುಡಿಲಿ. ಹ್ಞೂ ತಗೊಳ್ಳಿ ಹೇಳಿಸ್ತೀನಿ. ಅದಕ್ಕೆ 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 ಅತ್ತೆ ಅದಕ್ಕೆ ಕಾಣ್ತಾ ಇಲ್ಲ. ಎದ್ಗಿದಿ ಇತ್ಲ ಕಡೆಗೆ ಹೋಗಿದ್ದಾಳೆ ನೋಡಗ, ಅಲ್ಲಿ ಇತ್ಕಿತ್ಲಲ್ಲಿ ಇದ್ದಾಳೆ ನೋಡಗವ. ಹ್ಞೂ ಹರಿಸನು ಕಾಣ್ತಾ ಇಲ್ಲ ಕಣತೆ. ಎಲ್ಲ ಮಗ ಇತ್ಲ ಕಡೆಗೆ ಹೋಯ್ತೀನಿ ಅಂತೇನೋ, ಎಲ್ಲ ಕರ್ಕೊಂಡು ಹೋಗಿರ್ಬೇಕು ನೋಡೋಗು ಇತ್ಲಲ್ಲಿ. ಹ್ಞೂ ಸರಿ ಅತ್ತೆ ನೋಡ್ತೀನಿ. ಅದಕ್ಕೆ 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 ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಹ್ಞೂ ಎಲ್ಲೂ ಇಲ್ಲ ಕಣತೆ. ಯಪ್ಪ ಎಲ್ಲಿಗೆ ಹೋದ್ರು? ನಡೀರಿ ರೂಮಲ್ಲಿ ನೋಡ್ತೀನಿ. ರಾತ್ರಿ ಬಟ್ಟೆ ಮಡ್ಚಿ ಮಡ್ಚಿ ಬ್ಯಾಗ್ ಮಡಿಕತ್ತಿತ್ತು, ಬಟ್ಟೆಗೆ ಬ್ಯಾಗ್ ಹಾಕತ್ತಿದ್ಲು. ಹ್ಞೂ ನಾನು ಯಾಕೆ ಅಂತ ಕೇಳಿದೆ, ಎಲ್ಲನೂ ಬ್ಯಾಗ್ ತುಂಬಿಟ್ಟು ಬೀರೊಳಿ ಕೆತ್ ಮಡಿಕತ್ತೀನಿ ಅಂತಂತು. ನಾನೆಲ್ಲೋ ನೋಡ ತಡೀರಿ, ನೋಡ್ಕೊ ಬರ್ತೀನಿ. ನೋಡಗು ನೋಡಗು. ಅದಕ್ಕೆ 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 ಬ್ಯಾಗು ಇಲ್ಲ. ಓ ಇದೇನು ಪತ್ರ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಪತ್ರ ಬ್ಯಾಗ್ ಮಡಗ್ಬಿಟ್ಟು ಊರ್ ಬಿಟ್ಟು ಹೊಂಟೋಗಾರೆ ಕಣತೆ. ಅಯ್ಯೋ ದೇವ್ರೇ, ಅಯ್ಯೋ ಮಗಳೇ, ಯಾಕವ್ವ ಇಂಥ ಕೆಲಸ ಮಾಡಿದ್ರಿ? ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವಿ..